ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವದ ಪೂರ್ವ ತಯಾರಿ ವೀಕ್ಷಣೆ ಮಾಡಿದ ಸ್ಥಳೀಯ ಶಾಸಕ ಶಿವರಾಮ್ ಹೆಬ್ಬಾರ್. ಕದಂಬೋತ್ಸವಕ್ಕೆ ಮುಖ್ಯಮಂತ್ರಿ ಆಗಮನವನ್ನು ಖಚಿತಪಡಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಕದಂಬೋತ್ಸವದ ನಿಮಿತ್ತ ಏರ್ಪಡಿಸಲಾಗಿದ್ದ ಹಗ್ಗ ಜಗ್ಗಾಟದ ವಿಜೇತರಿಗೆ ಬಹುಮಾನ ವಿತರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ದೇಶಕ್ಕೆ ಅನ್ನ ನೀಡುತ್ತಿರುವ ರೈತನಿಗೆ ಕೃತಜ್ಞತೆ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಈ ಬಾರಿಯ ಕದಂಬೋತ್ಸವದಲ್ಲಿ ಗಮನ ಸೆಳೆಯಲಿರುವ ಕಲ್ಲಂಗಡಿ ಹಣ್ಣಿನಿಂದ ಮಾಡಿದ ಕಲಾಕೃತಿಗಳು. ನಿಯಂತ್ರಣ ತಪ್ಪಿದ ಕಾರು ಮರಕ್ಕೆ ಡಿಕ್ಕಿ...ಸೀನಿಮೀಯ ರೀತಿಯಲ್ಲಿ ಪಾರಾದ ಪ್ರಯಾಣಿಕರು. ಅಂತಾರಾಷ್ಟ್ರೀಯ ಈಜು ಸ್ಪರ್ಧೆಯಲ್ಲಿ ಚೊಚ್ಚಲ ಚಿನ್ನದ ಪದಕ ಪಡೆದ ಸಿದ್ದಾಪುರದ ಶಿಕ್ಷಕ. ಮತ್ತು ಆಯುರ್ವೇದದಿಂದ ಆರೋಗ್ಯ ವೃದ್ಧಿ ಸುಮನ ಮಳಲ್ಗದ್ದೆ. ಕನ್ನಡದ ಪ್ರಥಮ ರಾಜಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಕದಂಬೋತ್ಸವ ಮಾರ್ಚ್ ಐದು ಮತ್ತು ಆರರಂದು ನಡೆಯಲಿರುವ ಹಿನ್ನೆಲೆಯಲ್ಲಿ ಕದಂಬೋತ್ಸವದ ಪೂರ್ವ ತಯಾರಿಯ ಸಿದ್ಧತೆಯನ್ನು ಸ್ಥಳೀಯ ಶಾಸಕ ಶಿವರಾಮ್ ಹೆಬ್ಬಾರ್ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಅಪರ್ಣಾ ರಮೇಶ್ ಶಾಸಕರಿಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದರು. ಕದಂಬೋತ್ಸವದ ಯಶಸ್ಸಿಗೆ ಬನವಾಸಿ ಭಾಗದ ಗ್ರಾಮಸ್ಥರು ಸಂಪೂರ್ಣವಾಗಿ ಸಹಕಾರ ನೀಡಬೇಕು ಮತ್ತು ಮುಖ್ಯಮಂತ್ರಿಗಳೇ ಬನವಾಸಿಗೆ ಆಗಮಿಸುತ್ತಿರುವುದರಿಂದ ಬನವಾಸಿ ಅಭಿವೃದ್ಧಿ ಬಗ್ಗೆ ಮಾತುಕತೆ ನಡೆಸಲಿದ್ದೇನೆ ಎಂದು ಶಾಸಕರು ಈ ಸಂದರ್ಭದಲ್ಲಿ ತಿಳಿಸಿದರು. ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಪೌರಾಯುಕ್ತರಾದ ಕಾಂತರಾಜ್ ಉಪಸ್ಥಿತರಿದ್ದರು.
ಪ್ರತಿ ವರ್ಷ ಅಂತ ಈಗಾಗಲೇ ನಾಲ್ಕೂವರೆ ಸಾವಿರದಷ್ಟು ಕುರ್ಚಿ, ಬಾಕಿ ವಿ ಐ ಪಿಗಳಿಗೆ ಮುನ್ನೂರ ವಿ ಐ ಪಿ ಅರೇಂಜ್ಮೆಂಟು ಮತ್ತು ಅವಶ್ಯಕತೆ ಇದ್ದರೆ ಮತ್ತು ಐದಾರು ಸಾವಿರ ಕುರ್ಚಿಗಳು ಈಗಾಗಲೇ ಬರೋದಕ್ಕೆ ವ್ಯವಸ್ಥೆ ಮಾಡಿಕೊಂಡಿದೆ. ಎಲ್ಲ ಸ್ಟಾಲ್ಗಳು ಕೂಡ ಪ್ರತಿ ವರ್ಷಂತೆ ಎಲ್ಲ ಸ್ಟಾಲ್ಗಳು ನಿರ್ಮಾಣ. ಈ ವರ್ಷ ವಿಶೇಷ ಅಂದರೆ ಹೂವಿನ ಪ್ರದರ್ಶನ, ಫಲಪುಷ್ಪ ಪ್ರದರ್ಶನ ಈ ಸಲ ಕದಂಬೋತ್ಸವದ ವಿಶೇಷ. ಇಷ್ಟು ವರ್ಷ ನಾವು ಫಲಪುಷ್ಪ ಪ್ರದರ್ಶನವನ್ನು ಕದಂಬೋತ್ಸವದಲ್ಲಿ ಮಾಡಿರಲಿಲ್ಲ. ಸಾಂಕೇತಿಕವಾಗಿ ಮಾಡ್ತಿದ್ವಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಆದರೆ ಇಷ್ಟು ವ್ಯವಸ್ಥಿತವಾಗಿ ಫಲಪುಷ್ಪ ಪ್ರದರ್ಶನ ಮಾಡಿರಲಿಲ್ಲ. ಈ ಸಲ ಫಲಪುಷ್ಪ ಪ್ರದರ್ಶನಕ್ಕೆ ವಿಶೇಷವಾದಂಥ ಒಂದು ಆಕರ್ಷಣೆ ಇಡೀ ನಮ್ಮ ಕದಂಬೋತ್ಸವಕ್ಕೆ ನಾವು ಪ್ರಾಯಶಃ ಮೂರನೇ ಬಾರಿ ಸಿದ್ದರಾಮಯ್ಯನವರು ಮೂರನೇ ಬಾರಿ ಕದಂಬೋತ್ಸವ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿದ್ದಾಗೆ ಈ ಕದಂಬೋತ್ಸವಕ್ಕೆ ನಾನು ಎಂಟನೇ ಕದಂಬೋತ್ಸವ ಮಾಡ್ತಾಯಿದ್ದೀನಿ. ಕದಂಬೋತ್ಸವದಲ್ಲಿ ನಾಲ್ಕು ಜನ ಮುಖ್ಯಮಂತ್ರಿಗಳು ಭಾಗವಹಿಸಿದ್ದಾರೆ. ನಮ್ಮ ಮೂಲಭೂತ ಉದ್ದೇಶ ಇರತಕ್ಕಂಥದ್ದು ಬನವಾಸಿ ಕದಂಬೋತ್ಸವ ಅಲ್ಲ. ಬನವಾಸಿ ಕದಂಬೋತ್ಸವ ಅಂತಕ್ಕಂಥದ್ದು ಆದಿಕವಿ ಪಂಪನ ನಾಡು. ಆ ಕಾರಣಕ್ಕಾಗಿ ಕದಂಬೋತ್ಸವ ಬನವಾಸಿಯಲ್ಲಿ ನಡೆಯುತ್ತೆ. ಆದರೆ ಉತ್ಸವವನ್ನು ಕಳೆದ ಇಪ್ಪತ್ತೇಳು ವರ್ಷಗಳ ಹಿಂದೆ ಇದೊಂದು ರಾಜ್ಯದ ನಾಲ್ಕು ಉತ್ಸವಗಳಲ್ಲಿ ಕದಂಬೋತ್ಸವ ಒಂದು ಸರ್ಕಾರಿ ಉತ್ಸವವಾಗಿ ಗೆಜೆಟ್ನಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥ ಉತ್ಸವ. ಹಾಗಾಗಿ ರಾಜ್ಯ ಮಟ್ಟದ ಕದಂಬೋತ್ಸವ ಈ ಕದಂಬೋತ್ಸವ ಒಂದು ಸೇರಿಕೊಂಡಿದೆ ಇಪ್ಪತ್ತೆರಡು ವರ್ಷಗಳಿಂದ. ಈಗಾಗಲೇ ನಮ್ಮ ಅಧಿಕಾರಿಗಳ ತಂಡ ಕದಂಬೋತ್ಸವದ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವನ್ನ ಈಗಾಗಲೇ ಕರೆದು ಮಾತು ಮನೆಗೆ ಹೋಗಿ ಆಮಂತ್ರಣ ಕೊಟ್ಟು ಕರೆದು ಬಂದಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಬನವಾಸಿ ಸುತ್ತಮುತ್ತಲ, ಸಿರ್ಸಿ ಸುತ್ತಮುತ್ತೆಲ್ಲ, ಜಿಲ್ಲೆಯ ಅನೇಕ ಭಾಗಗಳಿಂದ ಮುಖ್ಯಮಂತ್ರಿಗಳೇ ಬರುವಂಥ ಕಾರಣಕ್ಕಾಗಿ ಎಲ್ಲ ಶಾಸಕರು ದೊಡ್ಡ ಪ್ರಮಾಣದಲ್ಲಿ ಜನರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸೇರ್ಪಡೆ ಆಗಿದ್ದಾರೆ. ಹೆಚ್ಚು ಹೆಚ್ಚು ಮೆರುಗು ತರುವಂಥ ಉತ್ಸವ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾರ್ವಜನಿಕರ ಸಹಕಾರ ಕೇಳ್ತೇವೆ, ವಿಶೇಷವಾಗಿ ಸಿರ್ಸಿ ಮಾಧ್ಯಮದವರ ಸಹಕಾರ ಕೇಳ್ತೇವೆ. ಇದು ಫಸ್ಟ್ ಟೈಮ್ ಕುಸ್ತಿ ಪಂದ್ಯ ಆಗಿರ್ತಕ್ಕಂಥ ಕೊರತೆಯಿಂದ ಆಗಿದೆ, ಅದು ಸರಿಪಡಿಸೋದಕ್ಕೆ ಹೇಳ್ತೀವಿ. ಎ ಸಿ ಗಮನಕ್ಕೂ ಬಂದಿದೆ.
ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಕದಂಬೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು. ಜಿಲ್ಲಾಡಳಿತ, ಉತ್ತರ ಕನ್ನಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಕದಂಬೋತ್ಸವ, ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗೋಷ್ಠಿಗಳು, ಕಲಾ ಸಂಭ್ರಮ. ದಿನಾಂಕ ಐದು ಮತ್ತು ಆರು ಮಾರ್ಚ್ ಇಪ್ಪತ್ನಾಲ್ಕು, ಮಂಗಳವಾರ ಮತ್ತು ಬುಧವಾರ. ಸ್ಥಳ ಬನವಾಸಿ, ತಾಲೂಕು ಸಿರ್ಸಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕದಂಬೋತ್ಸವ.
ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆ, ಆಕರ್ಷಕ ರೂಪಕಗಳು, ಮಕ್ಕಳ ತಂಡಗಳು, ವಾದ್ಯ ತಂಡಗಳೊಂದಿಗೆ ಶ್ರೀ ಮಧುಕೇಶ್ವರ ದೇವಸ್ಥಾನದಿಂದ ಕದಂಬೋತ್ಸವದ ಮೈದಾನದವರೆಗೆ ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆ ಕಾರ್ಯಕ್ರಮ ನಡೆಯಲಿದೆ. ಕದಂಬೋತ್ಸವ ಉದ್ಘಾಟನಾ ಕಾರ್ಯಕ್ರಮವು ದಿನಾಂಕ ಐದು ಮಂಗಳವಾರ ಸಂಜೆ ಆರು ಗಂಟೆಗೆ ಮಯೂರವರ್ಮ ವೇದಿಕೆ, ಬನವಾಸಿ, ತಾಲೂಕು ಸಿರ್ಸಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆಯಲಿದ್ದು, ಕದಂಬೋತ್ಸವದ ಉದ್ಘಾಟಕರಾಗಿ ಶ್ರೀ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರು ಆಗಮಿಸಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿ ಭಕ್ತಿಗೀತೆ, ಶಹನಾಯಿ ವಾದನ, ಹಿಂದೂಸ್ತಾನಿ ಮತ್ತು ವಚನ ಸಂಗೀತ, ಸುಗಮ ಸಂಗೀತ, ಭರತನಾಟ್ಯ, ಕಾಮಿಡಿ ಶೋ, ನೃತ್ಯ ವೈಭವ, ಆಕ್ಸಿಜನ್ ಡಾನ್ಸ್, ಭರತನಾಟ್ಯದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಸರ್ವರಿಗೂ ಆದರದ ಸ್ವಾಗತ. ಕದಂಬೋತ್ಸವದ ಉದ್ಘಾಟನೆಗೆ ಮುಖ್ಯಮಂತ್ರಿಗಳೇ ಬರುವುದರಿಂದ ಬನವಾಸಿ ಅಭಿವೃದ್ಧಿಗೆ ಸಾಕಷ್ಟು ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ತಿಳಿಸಿದ್ದಾರೆ. ಅವರು ಬನವಾಸಿಗೆ ಭೇಟಿ ನೀಡಿ ಕದಂಬೋತ್ಸವದ ಪೂರ್ವ ತಯಾರಿಯ ಬಗ್ಗೆ ಪರಿಶೀಲನೆ ನಡೆಸಿದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಮುಖ್ಯಮಂತ್ರಿಗಳು ಬನವಾಸಿಗೆ ಬರುವುದು ಖಚಿತವಾಗಿದ್ದು, ಈ ಸಂದರ್ಭದಲ್ಲಿ ಬನವಾಸಿ ಅಭಿವೃದ್ಧಿಯ ಬಗ್ಗೆ ಮನವರಿಕೆ ಮಾಡಿಕೊಡುತ್ತೇವೆ ಎಂದ ಅವರು, ಕದಂಬೋತ್ಸವದ ಯಶಸ್ವಿಗೆ ಪ್ರತಿಯೊಬ್ಬರು ಕೈಜೋಡಿಸುವ ಮೂಲಕ ಜನೋತ್ಸವವಾಗುವ ರೀತಿಯಲ್ಲಿ ನೋಡಿಕೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಅಪರ್ಣಾ ರಮೇಶ್, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ ಉಪಸ್ಥಿತರಿದ್ದರು.
ಸರ್, ಕಾರ್ಯಕ್ರಮ ಹೇಗಿದೆ ಸರ್ ನಾಳೆ ಬರೋದು?
ನಾಳೆ ನಡೆಯುವಂಥ ಕದಂಬೋತ್ಸವ ಭಾಳ ಚೆನ್ನಾಗಿ ನಡೆಯುತ್ತೆ, ಅದ್ಧೂರಿಯಾಗಿ ನಡೆಯುತ್ತೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಐದು ಗಂಟೆಗೆ ಬಂದು ಮೊದಲು ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ನಂತರದಲ್ಲಿ ಸಭೆ ಸಭಾ ವೇದಿಕೆ ಬಂದು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ದೀಪ ಹಚ್ಚುವ ಮುಖಾಂತರ ಉದ್ಘಾಟನೆಯನ್ನು ಮಾಡುವಂಥದ್ದು. ನಂತರದಲ್ಲಿ ಅನೇಕ ಕಲಾವಿದರು ಬಂದು ಇದರಲ್ಲಿ ಭಾಗವಹಿಸುವಂಥದ್ದು. ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಭಾಳ ವ್ಯವಸ್ಥಿತವಾಗಿ ನಮ್ಮೆಲ್ಲ ಅಧಿಕಾರಿಗಳು, ಒಂದು ಕಡೆ ಡಿ ಸಿ ಮೇಡಮ್ ಇರ್ಬೋದು, ಎ ಸಿ ಇರ್ಬೋದು, ತಹಸೀಲ್ದಾರು, ಎಲ್ಲ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳು ಸುಮಾರು ನಾಲ್ಕೈದು ದಿನದಿಂದ ಇಲ್ಲೇ ನಿಂತು ಪೆಂಡಲ್ ಇರ್ಬೋದು, ಬೇರೆ ಬೇರೆ ಕ್ರೀಡೆ ಇರ್ಬೋದು, ನಮ್ಮ ಹೊಸದಾಗಿ ಈಗ ಕುಸ್ತಿ ಅಖಾಡ ಏನಿದೆಯೋ ಅದನ್ನು ಕೂಡ ಭಾಳ ಚೆನ್ನಾಗಿ ಮಾಡಿರುವಂಥದ್ದು. ಈಗಾಗಲೇ ಕಬಡ್ಡಿ ಕೂಡ ನಡೀತಾ ಇದೆ ಈಗ. ಹೀಗೆ ಎಲ್ಲ ರೀತಿಯ ಸ್ಪೋರ್ಟ್ಸಿಗೂ ಕೂಡ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಫಲ ಪ್ರ ಪುಷ್ಪ ಪ್ರದರ್ಶನ ಕೂಡ ತಾವು ನೋಡಿರ್ತೀವಿ ಈಗ, ಅದು ಕೂಡ ಚೆನ್ನಾಗಿ ಬರ್ತಾಯಿದೆ ಈಗ. ಮತ್ತು ಎಲ್ಲ ಡಿಪಾರ್ಟ್ಮೆಂಟಿನ ಸ್ಟಾಲ್ಗಳು ಕೂಡ ಅವು ಸಿದ್ಧ ಆಗ್ತಾಯಿದೆ ಈಗ. ಒಟ್ಟಿನಲ್ಲಿ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲವೂ ಪೂರ್ಣ ಪ್ರಮಾಣದ ಸಿದ್ಧತೆಯನ್ನು ಹೊಂದಿ ಕದಂಬ ಫೆಸ್ಟಿವಲ್ ಏನಿದೆಯೋ ಅದು ಭಾಳ ಅದ್ಭುತವಾಗಿ ನಾಳೆ ಚಾಲನೆ ಸಿಗುತ್ತೆ. ಅದಕ್ಕೆ ಈ ಭಾಗದ ಜಿಲ್ಲೆಯ ಮತ್ತು ಹೊರ ಜಿಲ್ಲೆಯ ಅನೇಕ ಸ್ನೇಹಿತರು, ಗೌರವಾನ್ವಿತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಸನ ವ್ಯವಸ್ಥೆ ಸುಮಾರಿಗೆ ನಮ್ಮ ಎ ಸಿ ಅವರು ಅವರು ಕೂಡ ಹೇಳ್ತಿಲ್ಲ, ಇದು ಸಾಲದು, ಇನ್ನೂ ನಾವು ಹತ್ತು ಸಾವಿರಕ್ಕೂ ಹೆಚ್ಚಿನ ಆಸನ ವ್ಯವಸ್ಥೆನ ನಾವು ಮಾಡ್ತಿದ್ವಿ ಅನ್ನುವಂಥದ್ದು. ನಾನು ಅವರಲ್ಲಿ ಕೂಡ ವಿನಂತಿ ಮಾಡ್ಕೊಳ್ತೀನಿ, ಹತ್ತು ಸಾವಿರ ಎಲ್ಲ ಇನ್ನೂ ಜಾಸ್ತಿ ಆಗುತ್ತೆ, ಏನು ತೊಂದರೆ ಇಲ್ಲ. ಎಷ್ಟೇ ಜನ ಬಂದರೂ ಕೂಡ ಅವರಿಗೆಲ್ಲರೂ ಕೂಡ ವ್ಯವಸ್ಥೆನ ಮಾಡ್ತೀವಿ. ಅದರಲ್ಲಿ ಮತ್ತೊಂದು ಯೋ ಆರು ಏಳು ಎಲ್ ಇ ಡಿ ಸ್ಕ್ರೀನನ್ನು ಯಾರಿಗೆ ಚೇರ್ಗಳ ಪಕ್ಷಕ್ಕೆ ಸೇರಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ಹಾಗಾಗಿ ಇಲ್ಲಿ ಎಲ್ಲ ಸ್ನೇಹಿತರು ಬಂದು ಎಲ್ಲರೂ ಅವ್ರ ಕೈಲಾಗ್ತಕ್ಕಂಥ ಸೇವೆಯನ್ನು ಮಾಡೋದ್ರ ಮುಖಾಂತರ ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳನ್ನು ಆತ್ಮೀಯ.
ಫಲಪುಷ್ಪ ಪ್ರದರ್ಶನ ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಆತ್ಮ ಯೋಜನೆ ಮತ್ತು ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಫಲಪುಷ್ಪ ಪ್ರದರ್ಶನ ದಿನಾಂಕ ಐದು ಮತ್ತು ಆರು ಮಾರ್ಚ್ ಇಪ್ಪತ್ನಾಲ್ಕರಂದು ಕದಂಬೋತ್ಸವದ ಮೈದಾನ ಬನವಾಸಿಯಲ್ಲಿ ನಡೆಯಲಿದೆ. ಫಲಪುಷ್ಪ ಪ್ರದರ್ಶನದ ವಿಶೇಷತೆಗಳು: ಮಧುಕೇಶ್ವರ ಸ್ವಾಮಿಗೆ ಪುಷ್ಪ ನಮನ, ವರ್ಟಿಕಲ್ ಗಾರ್ಡನ್, ಪುಷ್ಪ ರಂಗೋಲಿ, ರೈತ ಬೆಳೆದ ಫಲಪುಷ್ಪಗಳ ಪ್ರದರ್ಶನ, ವಿವಿಧ ಜಾತಿಯ ಹೂಗಳ ಜೋಡಣೆ, ಇಲಾಖಾ ಕಾರ್ಯಕ್ರಮಗಳ ಪಕ್ಷಿ ನೋಟ. ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಶ್ರೀ ಶಕೀಲ್ ಅಹಮದ್, ತೋಟಗಾರಿಕಾ ಜಂಟಿ ನಿರ್ದೇಶಕರು ಮತ್ತು ಉತ್ತರ ಕನ್ನಡ ಜಿಲ್ಲಾ ನೋಡಲ್ ಅಧಿಕಾರಿಗಳು, ತೋಟಗಾರಿಕಾ ಇಲಾಖೆ, ಲಾಲ್ಬಾಗ್, ಬೆಂಗಳೂರು ಮತ್ತು ಡಾಕ್ಟರ್ ಸೋಮಶೇಖರ್ ಎಸ್ ಹುಲ್ಲಳ್ಳಿ, ತೋಟಗಾರಿಕಾ ಜಂಟಿ ನಿರ್ದೇಶಕರು, ಬೆಳಗಾವಿ ವಿಭಾಗ, ಬೆಳಗಾವಿ ಹಾಗೂ ಡಾಕ್ಟರ್ ಹೊನ್ನಪ್ಪ ಗೌಡ, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ, ಉತ್ತರ ಕನ್ನಡ ಮತ್ತು ಡಾಕ್ಟರ್ ಬಿಪಿ ಸತೀಶ್, ತೋಟಗಾರಿಕಾ ಉಪನಿರ್ದೇಶಕರು, ತೋಟಗಾರಿಕಾ ಇಲಾಖೆ, ಉತ್ತರ ಕನ್ನಡ. ಬನವಾಸಿಯಲ್ಲಿ ಮಾರ್ಚ್ ಐದು ಮತ್ತು ಆರರಂದು ನಡೆಯಲಿರುವ ಕದಂಬೋತ್ಸವದ ಹಿನ್ನೆಲೆಯಲ್ಲಿ ಇಂದು ಬನವಾಸಿಯ ಮಯೂರವರ್ಮ ವೇದಿಕೆ ಬಳಿ ನಡೆದ ಮಹಿಳೆಯರ ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ವಿಜೇತ ತಂಡಗಳಿಗೆ ಶಾಸಕ ಶಿವರಾಮ್ ಹೆಬ್ಬಾರ್ ಬಹುಮಾನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಯಾವುದೇ ಸ್ಪರ್ಧೆ ಇರಲಿ ಸೋಲು ಗೆಲುವನ್ನು ಸರಿಸಮನಾಗಿ ಕಾಣಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತ ಅಪರ್ಣ ರಮೇಶ್, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ ಹಾಜರಿದ್ದರು. ದೈಹಿಕ ಶಿಕ್ಷಕ ಕಿರಣ್ ಕುಮಾರ್ ಹಗ್ಗಜಗ್ಗಾಟ ಸ್ಪರ್ಧೆ ನಡೆಸಿಕೊಟ್ಟರು.
ಉತ್ತಮವಾದಂತಹ ಹಣಾಹಣಿ ನಡೀತಾ ಇದೆ.
ಈ ಕಡೆ ತಿರುಗಿ.
ಏನೋ ಇನ್ಫ್ಲೂಯೆನ್ಸ್ ಇದೆ ಹಂಗೆ ಅದು. ಅದಕ್ಕಾಗಿ ನಾವು ರಾಣಿ ಅಂತಃಪುರ ಹುಟ್ಟಾಪುರದಲ್ಲಿ ನಿನ್ನೆ ಬಿಡುವ ಸಮಾಪ್ತಿ ಕಾರ್ಯಕ್ರಮ ನಾಳೆ ಅದೇ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ದೇಶಕ್ಕೆ ಅನ್ನ ನೀಡುತ್ತಿರುವ ರೈತಾಪಿ ಸಮುದಾಯಕ್ಕೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು ಎಂದು ಸಿರ್ಸಿ ಸಿದ್ದಾಪುರ ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದರು. ಇಲ್ಲಿಯ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ರೈತ ಫಲಾನುಭವಿಗಳಿಗೆ ವಿವಿಧ ಕೃಷಿ ಪರಿಕರಗಳನ್ನು ವಿತರಿಸಿ ಮಾತನಾಡಿ, ಸರ್ಕಾರ ರೈತರಿಗೆ ಸಾಕಷ್ಟು ಸೌಲಭ್ಯವನ್ನು ರಿಯಾಯಿತಿ ದರದಲ್ಲಿ ನೀಡುತ್ತಿದೆ. ಕೃಷಿಕರಿಗೆ ಅನುಕೂಲವಾಗಲೆಂದು ಯಂತ್ರಗಳನ್ನು ನೀಡಲಾಗುತ್ತಿದೆ. ಸರ್ಕಾರದ ಸಹಾಯಧನದ ಸದುಪಯೋಗಪಡಿಸಿಕೊಂಡು ಉತ್ತಮ ಕೃಷಿ ಮಾಡಿ ಎಂದು ಕರೆ ನೀಡಿದರು. ಈ ವೇಳೆ ಸಹಾಯಕ ಕೃಷಿ ನಿರ್ದೇಶಕಿ ಸುಮಾ ಎಸ್ಎಂ, ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆರಿಯಪ್ಪ ನಾಯ್ಕ್, ಪಶುವೈದ್ಯ ಇಲಾಖೆಯ ವಿವೇಕಾನಂದ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು. ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವಕ್ಕೆ ಶುಭ ಕೋರುವವರು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಶ್ರೀ ಶಿವರಾಮ್ ಹೆಬ್ಬಾರ್, ಕರ್ನಾಟಕ ಸರ್ಕಾರ. ಈ ಬಾರಿಯ ಕದಂಬೋತ್ಸವದ ಫಲಪುಷ್ಪ ಮೇಳದಲ್ಲಿ ಕಲ್ಲಂಗಡಿ ಹಣ್ಣಿನಲ್ಲಿ ಅರಳಿದ ವಿವಿಧ ಕಲಾಕೃತಿಗಳು ಗಮನ ಸೆಳೆಯಲಿವೆ. ಹುಬ್ಬಳ್ಳಿಯ ಇಸ್ಮಾಯಿಲ್ ಅವರ ಕರದಲ್ಲಿ ಕಲ್ಲಂಗಡಿ ಹಣ್ಣಿನ ಮೇಲೆ ನಿಧಾನವಾಗಿ ಒಂದೊಂದೇ ಆಕೃತಿಗಳು ಮೇಲೇಳುತ್ತಿದ್ದು, ನಾಳೆ ಕದಂಬೋತ್ಸವದ ಸಂದರ್ಭದಲ್ಲಿ ಮೇಳೈಸಲಿವೆ. ಸ್ವಾಮಿ ವಿವೇಕಾನಂದ ಸೇರಿದಂತೆ ಅನೇಕ ದಾರ್ಶನಿಕ ಪುರುಷರ ಕಲಾಕೃತಿಗಳು ಇವರ ಕೈಯಲ್ಲಿ ಅರಳಿವೆ. ಇವರ ಕಲೆಯನ್ನು ನೋಡಿ ಕದಂಬೋತ್ಸವದ ಪೂರ್ವ ತಯಾರಿ ನೋಡಲು ಬಂದಿದ್ದ ಶಾಸಕ ಹೆಬ್ಬಾರ್ ಅವರೇ ನಂದು ಒಂದು ಬಿಡಿಸಪ್ಪ ಎಂದು ಬೆನ್ನು ತಟ್ಟಿದರು.
ರಘು ನಿಂಗೆ ಹೊಡಿತೆ. ಹಾಂ ಸರ್, ಇಲ್ಲೇ ಇಲ್ಲೇ ಮಾಡಿ. ಅದಲ್ಲೇ ಯಾರು ಬಿಡಿಸಿದ್ದು? ಯಾರು ಬಿಡಿಸಿದ್ದು? ಏನು ಹೆಸರು ನಿಂದು? ಇಸ್ಮಾಯಿಲ್. ಇಸ್ಮಾಯಿಲ್. ಎಲ್ಲಿ ನೀನು? ಹುಬ್ಳಿ. ಹೆಬ್ಬಾರ್ ಸಾಹೇಬ್ರದ್ದು ಒಂದು ಬಿಡಿ.
ರಘು ನಿಂಗೆ ಹೊಡಿತೆ.
ಹಾಂ ಸರ್, ಇಲ್ಲೇ ಇಲ್ಲೇ ಮಾಡಿ. ಅದಲ್ಲೇ ಯಾರು ಬಿಡಿಸಿದ್ದು? ಯಾರು ಬಿಡಿಸಿದ್ದು?
ನಾಡಿನ ಪ್ರತಿಷ್ಠಿತ ಉತ್ಸವ, ಕನ್ನಡದ ಹೆಮ್ಮೆಯ ಹಬ್ಬ, ಆದಿಕವಿ ಪಂಪ ಹಾಡಿ ಹೊಗಳಿದ ಕದಂಬ ಸಾಮ್ರಾಜ್ಯ ಬನವಾಸಿ ಕದಂಬೋತ್ಸವಕ್ಕೆ ಆಗಮಿಸುತ್ತಿರುವ ಗಣ್ಯಾತಿ ಗಣ್ಯರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ತುಂಬು ಹೃದಯದ ಸ್ವಾಗತ ಕೋರುವವರು ಶ್ರೀ ಭೀಮಣ್ಣ ಟಿ ನಾಯ್ಕ್, ಶಾಸಕರು, ಸಿರ್ಸಿ ಸಿದ್ದಾಪುರ ಕ್ಷೇತ್ರ.
ನಿಯಂತ್ರಣ ತಪ್ಪಿದ ಕಾರು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ಎರಡು ವರ್ಷದ ಮಗು ಸೇರಿದಂತೆ ಮೂವರು ಸಣ್ಣಪುಟ್ಟ ಗಾಯದೊಂದಿಗೆ ಸಿನಿಮೀಯ ರೀತಿಯಲ್ಲಿ ಪಾರಾದ ಘಟನೆ ಸಿರ್ಸಿ ಸಿದ್ದಾಪುರ ರಸ್ತೆಯಲ್ಲಿರುವ ಭೀಮನಗುಡ್ಡದ ಕ್ರಾಸ್ ಬಳಿ ಸಂಭವಿಸಿದೆ. ನಾಗೇಶ್ ವರ್ಣೇಕರ್ ಎಂಬುವರು ತಮ್ಮ ಗೆಳೆಯನ ಆಯವನ್ ಕಾರನ್ನು ತೆಗೆದುಕೊಂಡು ಮದುವೆಯ ಆಮಂತ್ರಣ ಪತ್ರಿಕೆ ಹಂಚಲು ಸಿದ್ದಾಪುರಕ್ಕೆ ಹೋಗಿದ್ದರು. ತಿರುಗಿ ರಾತ್ರಿ ಬರುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ ಎಂದು ಹೇಳಲಾಗಿದೆ. ದ್ಯಾಮಣ್ಣ ದೊಡ್ಮನೆ ಬಿಜೆಪಿ ಮುಖಂಡರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಬನವಾಸಿ ಇವರ ವತಿಯಿಂದ ಕದಂಬೋತ್ಸವಕ್ಕೆ ಆಗಮಿಸುವ ಸರ್ವರಿಗೂ ಆದರದ ಸ್ವಾಗತ. ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಳಿಮನೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ಯಾಮಸುಂದರ್ ಜಿ ಅವರು ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಆಯ್ಕೆಯಾಗಿ ಥೈಲ್ಯಾಂಡ್ ದೇಶದ ಚಿಯಾಂಗ್ ಮೈನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ನಡೆದ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿ ಒಂದು ಚಿನ್ನ, ಎರಡು ಬೆಳ್ಳಿ, ಒಂದು ಕಂಚನ್ನು ಪಡೆದು ದೇಶ ಹಾಗೂ ರಾಜ್ಯಕ್ಕೆ ಹೆಮ್ಮೆಯನ್ನು ತಂದಿದ್ದಾರೆ. ಪ್ರಸ್ತುತ ಕ್ರೀಡಾಕೂಟದಲ್ಲಿ ಸುಮಾರು ಹದಿನಾರು ದೇಶಗಳು ಭಾಗವಹಿಸಿದ್ದು, ಎಂಟು ವರ್ಷಗಳಿಂದ ಅನೇಕ ರಾಜ್ಯ ಹಾಗೂ ರಾಷ್ಟ್ರಗಳಲ್ಲಿ ಪಡೆದ ಅನುಭವಗಳು ಉತ್ತಮ ಪೈಪೋಟಿಯ ನಡುವೆ ಕೂಡ ಚಿನ್ನದ ಪದಕವನ್ನು ಪಡೆಯಲು ಸಹಕಾರಿಯಾಯಿತು ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ಸಾಹಿತ್ಯ ಚಿಂತಕರ ಚಾವಡಿ ಸಿರ್ಸಿ ಪಾರಂಪರಿಕ ವೈದ್ಯ ಪರಿಷತ್ನ ಸಿರ್ಸಿ ಇದರ ಸಂಯುಕ್ತ ಆಶ್ರಯದಲ್ಲಿ ಮನೆಮದ್ದು ಮಾಹಿತಿ ಕಾರ್ಯಾಗಾರವು ಸಿರ್ಸಿಯ ನೆಮ್ಮದಿ ಕೇಂದ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ವನಸ್ಪತಿಗಳ ಬಳಕೆಯಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ತಾಮ್ರದ ಬಿಂದಿಗೆಯಲ್ಲಿ ಇಟ್ಟ ನೀರನ್ನು ಕುಡಿಯುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಮನೆಮದ್ದಿನ ಸರಳ ವಿಧಾನ ಅನೇಕ ಇವೆ. ಅವುಗಳನ್ನು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಪರಿಣಾಮಕಾರಿಯಾಗಿ ಆಗಬಲ್ಲವು ಎಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ ಎಂ ಹೆಗಡೆ ಮಕ್ಕಳ ತಾಯಿ ಮನೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ಉದ್ಘಾಟಕರಾಗಿ ಆಗಮಿಸಿದ ಸುಮನ ಮಳಲ್ಗದ್ದೆ ಅವರು, ಮನುಷ್ಯನ ಶರೀರದಲ್ಲಿ ರಕ್ತ ದಪ್ಪ ಆದಾಗ ನಂಜು ಜಾಸ್ತಿಯಾಗುತ್ತದೆ, ಆಗ ಬಾಯಾರಿಕೆ ಉಂಟಾಗುತ್ತದೆ. ಆಗ ಸಾಂಪ್ರದಾಯಿಕವಾಗಿ ರೂಢಿಯಲ್ಲಿರುವ ಕಹಿ ಜೀರಿಗೆ, ಕೊಡಸ ಈ ರೀತಿಯ ಮನೆಮದ್ದನ್ನು ಉಪಯೋಗಿಸಬೇಕು ಹಾಗೂ ಅರಿಶಿಣದ ಹಲವಾರು ಪ್ರಕಾರಗಳು ಹಾಗೂ ಅರಿಶಿಣದ ಮಹತ್ವವನ್ನು ತುಂಬಾ ಸವಿಸ್ತಾರವಾಗಿ ವಿವರಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.